ಒಂದು ಚಿಕ್ಕ ಹಳ್ಳಿಯಲ್ಲಿ ರವಿ ಎಂಬ ಹುಡುಗ ವಾಸಿಸುತ್ತಿದ್ದ. ತನ್ನ ವಾರ್ಷಿಕ ಪರೀಕ್ಷೆಯಲ್ಲಿ ಹೆಚ್ಚು ಅಂಕ ಗಳಿಸಬೇಕು ಎಂಬ ಆಸೆ ಅವನಿಗೆ ಇತ್ತು. ಅದಕ್ಕೆ ತಕ್ಕ ಹಾಗೆ ಓದಲು ಪ್ರಾರಂಭಿಸಿದ. ಆದರೆ ಅವನು, ನಾನು ಹೆಚ್ಚು ಅಂಕ ಗಳಿಸಲು ಆಗುತ್ತೋ ಇಲ್ಲವೋ, ಅವನು ನನಗಿಂತ ಚೆನ್ನಾಗಿ ಓದುತ್ತಿರಬಹುದು, ಇವನು ನನಗಿಂತ ಹೆಚ್ಚು ಅಂಕ ಗಳಿಸಬಹುದು ಎಂದು ಆಗಾಗ ತನ್ನ ಸಾಮರ್ಥ್ಯವನ್ನು ಅನುಮಾನಿಸುತ್ತಿದ್ದನು. ಅವನ ಕುಟುಂಬವು ಆರ್ಥಿಕವಾಗಿ ಹಿಂದುಳಿದಿತ್ತು ಮತ್ತು ಅವನು ರಾತ್ರಿಯಿಡೀ ಸೀಮೆಎಣ್ಣೆ ದೀಪದ ಬೆಳಕಿನಲ್ಲಿ ಓದಬೇಕಾಗಿತ್ತು. ತನ್ನ ಕಷ್ಟಗಳ ಹೊರತಾಗಿಯೂ ರವಿ ತನ್ನ ಹಳ್ಳಿಯ ಜನರಿಗೆ ಸಹಾಯ ಮಾಡಲು ವೈದ್ಯನಾಗಬೇಕೆಂಬ ಕನಸು ಕಂಡನು. ಒಂದು ಸಂಜೆ ಓದುತ್ತಿರುವಾಗ ರವಿಗೆ ವಿಪರೀತವಾದ ಅನುಭವವಾಯಿತು. ನನ್ನ ಕನಸನ್ನು ನನಸಾಗಿಸುವ ದಾರಿ ತುಂಬಾ ವಿಸ್ತಾರವಾಗಿದೆ ಎಂದು ತೋರುತ್ತದೆ ಮತ್ತು ನನ್ನ ಕನಸನ್ನು ನಾನು ಎಂದಾದರೂ ಸಾಧಿಸಬಹುದೇ ಎಂದು ಅವನು ಅನುಮಾನಿಸಿದನು. ಅವನು ತನ್ನ ಅನುಮಾನ ಪರಿಹಾರಕ್ಕಾಗಿ ತಮ್ಮ ಶಾಲೆಯ ಶಿಕ್ಷಕರನ್ನ ಭೇಟಿ ಮಾಡಲು ನಿರ್ಧರಿಸಿದನು. ಶಿಕ್ಷಕರು ಅವನ ಅನುಮಾನವನ್ನು ಕೇಳಿ ಮುಗುಳ್ನಕ್ಕು ಅವನಿಗೆ ಒಂದು ಸುತ್ತಿಗೆ ಮತ್ತು ಕಲ್ಲನ್ನು ನೀಡಿ, ಇದನ್ನು ಒಡೆ ಎಂದು ಹೇಳಿದರು. ರವಿ ಒಮ್ಮೆ ಕಲ್ಲನ್ನು ಒಡೆದನು, ಏನೂ ಆಗಲಿಲ್ಲ. ಅವನು ಅದನ್ನು ಎರಡು ಮೂರು ಬಾರಿ ಹೊಡೆದನು, ಇನ್ನೂ ಕಲ್ಲು ಬಿರುಕು ಬಿಡಲಿಲ್ಲ. ನಿರಾಶೆಗೊಂಡ ಅವನು ಇದರ ಅರ್ಥವೇನು ಎಂದು ಶಿಕ್ಷಕರನ್ನು ಕೇಳಿದಾಗ ಶಿಕ್ಷಕರು ಮುಂದುವರೆ ಎಂದು ಉತ್ತರಿಸಿದರು. ರವಿ ಕಲ್ಲನ್ನು ಹೊಡೆಯುವುದನ್ನು ಮುಂದುವರಿಸಿದ. ಸುಮಾರು 25ರಿಂದ 30 ಸಲ ಹೊಡೆದ ನಂತರದಲ್ಲಿ ಕೊನೆಗೂ ಕಲ್ಲು ಬಿರುಕು ಬಿಟ್ಟಿತು. ಆಗ ಶಿಕ್ಷಕರು, ಕೇವಲ 25 ಸಲ ಹೊಡೆದಿದ್ದರಿಂದಲೇ ಕಲ್ಲು ಬಿರುಕು ಬಿಟ್ಟಿದೆಯೇ? ಇಲ್ಲ, ಇದು ನಿನ್ನ ಎಲ್ಲ ಪ್ರಯತ್ನಗಳ ಫಲಿತಾಂಶವಾಗಿದೆ. ಅಧ್ಯಯನವೂ ಅಷ್ಟೇ, ನೀನು ತಕ್ಷಣವೇ ಯಶಸ್ಸನ್ನು ನೋಡದಿದ್ದರೂ ಸಹ ನೀನು ಮಾಡುವ ಪ್ರತಿಯೊಂದು ಸಣ್ಣ ಪ್ರಯತ್ನವೂ ಅದನ್ನು ಸಾಧಿಸಲು ನೆರವಾಗುತ್ತದೆ. ನೀನು ಸ್ಥಿರವಾಗಿದ್ದರೆ ನಿನ್ನ ಗುರಿಯನ್ನು ನೀನು ಸಾಧಿಸಬಹುದು ಎಂದು ಹೇಳಿದರು. ಈ ಪಾಠದಿಂದ ಪ್ರೇರಿತನಾದ ರವಿಯು ಮನೆಗೆ ಹಿಂದಿರುಗಿ ದಣಿವರಿಯದೆ ಓದಿದನು. ಅವನು ಫಲಿತಾಂಶಗಳ ಬಗ್ಗೆ ಯೋಚಿಸಲಿಲ್ಲ, ಆದರೆ ಪ್ರತಿದಿನ ನಿರಂತರ ಪ್ರಯತ್ನ ಮಾಡುತ್ತಿದ್ದನು. ಕಾಲಾನಂತರದಲ್ಲಿ ಅವನು ತನ್ನ ವಾರ್ಷಿಕ ಪರೀಕ್ಷೆಗಳಲ್ಲಿ ಅಸಾಧಾರಣವಾಗಿ ಉತ್ತಮವಾಗಿ ಕಾರ್ಯನಿರ್ವಹಿಸಿದನು. ಅಂತಿಮವಾಗಿ ಅವನು ಹಳ್ಳಿಯ ಮೊದಲ ವೈದ್ಯನಾದನು. ನೆನಪಿರಲಿ ಸ್ನೇಹಿತರೆ, ಯಶಸ್ಸು ರಾತ್ರೋರಾತ್ರಿ ಬರುವುದಿಲ್ಲ. ಅದು ಸವಾಲುಗಳ ನಡುವೆಯೂ ಸತತ ಪ್ರಯತ್ನದ ಫಲವಾಗಿದೆ. ನಿಮ್ಮಲ್ಲಿ ನಿಮಗೆ ನಂಬಿಕೆ ಇರಲಿ, ಏಕಾಗ್ರತೆಯಿಂದ ಕಾರ್ಯನಿರ್ವಹಿಸಿ ಮತ್ತು ಕಷ್ಟವಾದರೂ ಇಷ್ಟಪಟ್ಟು ಕೆಲಸ ಮಾಡುತ್ತಲೇ ಇರಿ. ನಿಮ್ಮ ಪ್ರಯತ್ನಗಳು ಅಂತಿಮವಾಗಿ ಫಲ ನೀಡೇ ನೀಡುತ್ತವೆ.